ಲಕ್ಷ
ಡಿಸ್ಕೋ ಆಡ್ಲಕ ಗಲ್ಲು ಗಲ್ಲು ಗೆಜ್ಜೆ ಕಟ್ಟೀನಿ, ಲಕ್ಸು ಸೋಪು ಹಾಕಿ ಜಳಕ ಮಾಡಿ ಜಸ್ಟ್ ಬಂದೇನೆ.
ಹ್ಮ್ ಮುಂದ ನೋಡವ, ನೀ ಲಕ್ಷ ನಾಲ್ಕು ಸಂತೂರ ನಾಲ್ಕು, ಮೊದಲು ಬಾಗಿಲು ಕೊಂಡೆ ಆಯ್ತು ಹೌದಲ್ಲಪ್ಪ? ಲಕ್ಷ ಹಾಕಿನಿ, ಸಂತೂರ ಹಾಕಿನಿ, ವಿಮ್ ಹಾಕಿನಿ, ಸರ್ಪೆಸಲ ಸಾಬನ ಕಟ ಕಟ ತಿಕ್ಕಿನಿ. ಗುರುಗಳೇ ಬರ್ಬೇಕ್ರಿ ನೀವು. ಗುರುಗಳೇ ನಮಸ್ತೆ, ತಮ್ಮ ಹೆಸರು?
ಶ್ರೀನಿವಾಸ್.
ಶ್ರೀನಿವಾಸ್. ಏ ಗುರುಗಳೇ ಕೈ ಬಿಡ್ಬೇಕು ನೀವು ಆರಾಮ್.
ಹರಿ ಶ್ರೀನಿವಾಸ ಎಷ್ಟ್ ಚಂದ ಅದಲ್ಲ, ಕ್ಯೂಟ್ ಕ್ಯೂಟ್ ಅದನ.
ನಿಮಗೆ ಎರಡು ವರ್ಷ ಮೂರು ವರ್ಷ ಪರಿಚಯ, ನಮಗೆ ಕೂಟ ಅಂದಿಲ್ಲ ಅಪ್ಪಾಜಿ. ಬರ್ರಿ.
ಅಲ್ಲಿ ಮುಂಚೆನೆ ನೋಡಕತ್ತಿದ್ದೆ, ಊಟ ಮಾಡಕ್ ಕುಂತಿದ್ದಲ್ಲ, ಹೊಟ್ಟೆ ಹಿಂಗ್ ಮೂರ್ ಟೈರ್ ಬಂದಿತ್ತ ಒಂದು.
ಹೆಂಗೈತಿ ಜೋಡಿ?
ಅಯ್ಯೋ.
ಜೋಡಿ ಹೆಂಗೈತಿ? ಅರಳಿದೆ ಅರಳಿದೆ ಮುದುಡಿದ ತಾವರೆ ಅರಳಿದೆ. ತಾತರ ವೇದಾಭ್ಯಾಸ ಮಾಡಕ್ ಹೋಗ್ ಬಂದು ಸೊ ಈ ಒಂಥರ ಗಿಫ್ಟ್ ಗಿಫ್ಟ್ ಸಿಗೋದು ಬಹಳ ಖುಷಿ ಆಗುತ್ತೆ ಅಲ್ಲೇ ಮುಂದೆ. ಹೆಂಗ ಅನಿಸ್ತದೆ ಈ ಒಂದು ಸಿಚುವೇಶನ್ ನೋಡಿ? ಪಿಕ್ಚರ್ ಉಂಡು ಹೋದ ಕೊಂಡು ಹೋದ. ಗುರುಗಳು ಕುಂದ್ರಿ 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 ಕುಂದ್ರಿ. ಇದ ತಮ್ಮ ಹೆಸರು ಶ್ರೀನಿವಾಸ, ಅವರ ಹೆಸರು ಪ್ರಭಾ ಅಂತ ಹೇಳಿ. Srinivasa Prabha, S
P.
S P. Wow, ಯಡಿಯೂರಿನಲ್ಲಿ ಎಸ್ ಪಿ ಜೋಡಿ ಶುರುವಾಗೈತಿ. ತಮ್ಮರೆ ಹೆಂಗ ಈಗ ಹುಡುಗಿ ಕಡ್ಲೇಸಿ ಅವ್ರು ಬರ್ತಾರ, ಹುಡುಗನ್ ಕಡ್ಲೇಸಿ ನಾನು ಬರ್ತೀನಿ, ಗುರುಗಳು ಬರ್ತಾರ. ಎಲ್ಲ ಹುಡುಗಿ ಹೋಗಿಲ್ಲ ಹೇಳಿ, ಹುಡುಗಿ ಹೋಗಿಲ್ಲ. ಹ್ಞೂ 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 ನಾಚ್ಕೊಂಡ್ರ ಅಂದ್ರ ಒಪ್ಪಿಗೆ ಅಂತ ಅರ್ಥ. ಮುಂದ ನೋಡವ ನಮ್ಮ ಹುಡುಗ ಎಷ್ಟ್ ಚಂದ, ನೀನೇ ಕ್ಯೂಟ್ ಕ್ಯೂಟ್ ಅಂತ. ಇಂಥ ಕ್ಯೂಟ್ ಕ್ಯೂಟ್ ಹುಡುಗ ಸಿಗಲ್ಲ, ಅರ್ಥ ಮಾಡಿಕೆ. ಅಷ್ಟು ಖುಷಿ ಆಗ್ಬಿಟ್ಟದ ಅವ್ರಿಗೆ. ನಮ್ ಗುರುಗಳು ನೋಡ್ಬೇಕು ಮುಖ್ಯ ಮಾತು, ಅವ್ರು ಖುಷಿ ಆಗ್ಬಿಟ್ಟದ. ಈ ಖುಷಿಯಾಗಿ ಏನ್ ಮಾತಾಡ್ಬೇಕು ಅನ್ನೋದು ಗೊತ್ತಾಗೋದು. ಆಕಿ ಏನಿಲ್ಲಪ್ಪ, ಆಕಿ ಏನ್ ದೊಡ್ಡ ಸಾಫ್ಟ್ವೇರ್ ಇಂಜಿನಿಯರ್ ಅಲ್ಲ, ಮುಸುರು ತಿಕ್ಕಕ್ ಬರ್ಬೇಕು, ಬರ್ತದಲ್ಲ ಬರ್ತದಲ್ಲ. ಹಾ, ಇದು ಸಣ್ಣ ಪುಟ್ಟ ಕೆಲಸ. ಈಗೇನಪ್ಪ ಅಂದ್ರೆ ನೋಡಕ್ ಬಂದಿರಿ, ಅಕ್ಕ ನೋಡ್ರಿ ನಮ್ ಕಡೆ ನಮ್ಮ ನೋಡಿ ಏನ್ ಉಪಯೋಗ ಇಲ್ಲ, ಅಕ್ಕ ನೋಡ್ಬೇಕು ನೀವು ಸುಮ್ಮನೆ ನೋಡ್ರಿ. ಆ ಆ ಸುಮ್ಮನೆ ಯಾಕೆ ನೋಡ್ರಿ, ಯಾಕೆ ನೋಡ್ರಿ ಪ್ರಭಾ ನೋಡ್ರಿ, ನಮ್ಮ ಹುಡುಗ ನೋಡ್ರಿ ನೀವು. ಅವ ಯಾರು ಲಡ್ಡು ಬಂದು ಬಾಯಿಗೆ ಬಿದ್ದ, ಲಡ್ಡು ಎಲ್ಲ ಕಡಾಯಿ ಬಂದು ಬಾಯಿಗೆ ಬಿತ್ತದ. ಸೊ ಹೆಂಗ ಅನಿಸ್ತದಪ್ಪ ಈ ಒಂದು ಸಂದರ್ಭದಲ್ಲಿ ಒಂದೆರಡು ಮಾತಾಡ್ಬೇಕಂದ್ರೆ ಬೇರೆ ಗಟ್ಟಿ ಗಟ್ಟಿಗೆ ಒಂದೇ ಒಂದೆರಡು ಮಾತು. ಖುಷಿ ಆಗ್ತೈತೆ ಇಲ್ಲ?
ಖುಷಿ ಆಗ್ತದೆ.
ಒಂದೆರಡು ಲೈನ್ ನಿಮ್ಮ ಏನಂತ ಕರಿತೀರಿ ನೀವು ಮನೆಯವರಿಗೆ? ಅವ್ರ ಹೆಸರು ಪ್ರಭಾ. ಪ್ರೀತಿಯಿಂದ ಏನಂತ ಕರಿತೀರಿ? ಬೇಬಿ ಅಂತ ಕರಿತೀರಿ? ಕರಿ ಒಂದ್ ಮಾತು ಪ್ರೀತಿಯಿಂದ ಬೇಬಿ ಅಂತ ಕರಿ. ಹ್ಞೂ, ಏನೇ ಹಚ್ಕೊಬಿಡ. ಮನೆಗೆ ಅಪ್ಪ ಮ್ಯಾಲ ಬಂದಿಲ್ಲ, ತಲೆ ಕೆಡಿಸ್ಕೊಂಡು ಗುರುಗಳ ಗಂಟೆ ಕಳಿಸ್ತಾರ. ನಾ ಸಾಕ್ಷಿ ಬಗ್ಗೆ ಸಹಿ ಮಾಡ್ತಂತ. ಓಯ್, ಹಿಂದಿದ್ದು ಅಣ್ಣ, ನಾ ದೊಡ್ಡವ್ರಿ ಅಣ್ಣ. ಏ ನಿಮಗೆಲ್ಲ ಸಣ್ಣವ್ರಿಗೆ ಅಷ್ಟೇ ಅಪ್ಪ. ಬೇಬಿ ಅಂತ ಒಟ್ಟ ಒಂದ್ ಎರಡು ಲೈನ್ ಆಡ ಹೇಳ್ತಾರೆ, ಒಂದ್ ಎರಡು ಲೈನ್ ಆಡ ಸಾಂಗ್, ಒಂದೆರಡು ಲೈನ್ ಡೆಡಿಕೇಶನ್ ಮಾಡು. ಆಯ್ತು ಬೇಡಪ್ಪ, ಒಂದ್ ಯಾವ್ದೋ ಒಂದು ಮಂತ್ರ ಹೇಳು ಸಾಕು. ಹಂಚಿಕೆ ಮಾಡ ಹೇಳು. ಪೂರ್ತಿ ನಡಕತ್ಬಿಟ್ಟ ಸುಮ್ಮನೆ ಬನ್ನಿ ಅಲ್ಲಿ ಇಲ್ಲ ಅಂತೇಳಿ. ಆದ್ರೂ ಪಾಪ ಹುಡುಗ ಅದ್ಭುತ ವ್ಯಕ್ತಿ. ನಮ್ಮ ಹುಡುಗನ ಸಲುವಾಗಿ ಒಂದು ಸಾಂಗ್ ಆಡ್ಬೇಕು ನನಗೆ.
ಆಣೆ ಮಾಡಿ ಹೇಳುತ್ತೀನಿ ನಾನು ನಿನ್ನವಳು. ಆ, ನಾ, ಆ,
ಹ್ಮ್, ಮುಂದೆ.
ನಿನ್ನನ್ನು ನಾ ಕಂಡ ವೇಳೆ ನೀನೇ ನನ್ನೆಲ್ಲ ನಾಳೆ. ನಿನ್ನನ್ನು ನಾ ಕಂಡ ವೇಳೆ ನೀನೇ ನನ್ನೆಲ್ಲ ನಾಳೆ. ಅಯ್ಯೋ ಅಯ್ಯೋ ಏನಿದು, ಏನು ಅರ್ಥವಾಗದು. ಅಬ್ಬಬ್ಬಾ ಭೂಮಿದಿ ಕೇಳೋ ಹಾಗೆ ಕೂಗಲ ಆಡಿ ಮಾಡಿ ಹೇಳುತ್ತೀನಿ ನಾನು ನಿನ್ನವಳು.
ಅಯ್ಯಯ್ಯೋ, ಯಡಿಯೂರ ಲಾಟ್ರಿ ನನಗ ಹೊಡಿತು. ಅಬ್ಬಬ್ಬ, ಬಂಗಾರದಂತ ಹುಡುಗಿ ಸಿಕ್ಕಾಯ್ತು, ಇನ್ನೇನು ಬಾಕಿ ಇದೆ? ಕಲಾಸ್, ನಾಳೆ ನಾಳೆ ಎಲ್ಲ ಕೊಟ್ಟು ಹೋಗ್ಬಿಡಕ್, ನಾನು ತಲೆ ಕೆಡಿಸ್ಬೇಡ. ರೆಡಿ ಎಲ್ಲ ಕರ್ಕೊಂಡು ಹೋಗ್ತಾ ಇಲ್ಲ, ಯಾರೋ ಒಂದು ಕರ್ಕೊಂಡು ಹೋಗ್ತಾ ಇಲ್ಲ. ಹ್ಞೂ ಅಂದ್ರೆ ಒಂದ್ ತಿಪ್ಲ, ಹ್ಞೂ ಅಂದ್ರೆ ಒಂದ್ ತಿಪ್ಲ, ಕರ್ಕೊಂಡು ಹೋಗ್ತಾ ಇಲ್ಲಪ್ಪ. ಆ ಮಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ. ಗಟ್ಟಿ ಮೇಳ, ಗಟ್ಟಿ ಮೇಳ. ಮದುವೆಯಾಗಿ ಬಂದ ಅನುರಾಗದ ಅನುಬಂಧ, ಏಳು ಜನ್ಮದಲ್ಲಿ ತೀರದ ಸಂಬಂಧ. ಎಂಥ ಸಂಬಂಧ, ಎಂಥ ಸಂಬಂಧ! yadur ಕ್ಷೇತ್ರದಾಗ ಎಂಥ ಹುಡುಗ ಸಿಕ್ಕದನ್ನು ಏನನ್ನ ಅಕ್ಸೆಪ್ಟ್ ಮಾಡಿದೆ ನೀನು?
ಖಂಡಿತ ಇಲ್ಲ.
ಖಂಡಿತ ಇಲ್ಲ. ಬಹಳ ಖುಷಿ ಐತಲ್ಲ. ಎಷ್ಟೆಷ್ಟು ಹ್ಮ್ ಹೇಳು ಹೇಳು ಹೇಳು, ಮನಸ್ಸಿನ ಮಾತಾಡ್ಕೊಬೇಡ, ಹೇಳು ಹುಡುಗ ಪಾಪ.
ಒಂದ್ ಚಲೋ ಇದ್ದ ಕ್ಯೂಟ್ ಅದನ ಯಪ್ಪ, ನಿದ್ದೆ ಮಾಡಾರ ನೀನು.
ಹುಡುಗ ಏನಿಲ್ಲ, ಕ್ಯೂಟ್ ಇದ್ದಾನೆ ಬಹಳ.
ರಾತ್ರಿ ಕೈ ಬಂದ್ರ ಮತ್ತೆ ತೆಗಿಯಕ್ಕೆ. ಅಯ್ಯೋ ನನಗೆ ಕ್ಯೂಟ್ ಅಂದ್ಲು, ನನಗೆ ಕ್ಯೂಟ್ ಅಂದ್ಲು. ನಮ್ಮ ಮನೆಗೆ ನಮ್ಮ ತಪ್ಪಂತಿದ್ರು ಈಕಿ ಕ್ಯೂಟ್ ಅಂದ್ಲು, ಕ್ಯೂಟ್ ಅಂದ್ಲು. ಯಾಕೆ ಹೆಂಗೆ ನಾವು ಸಣ್ಣ ನಾಯಿ ಮರಿ ಮಾಡ್ತೀವಿ, ನಾಯಿ ಮರಿ ಕ್ಯೂಟ್ ಅಂತ. ಊಟ ಮಾಡಿದ್ ಬಂದ ತಕ್ಷಣ ಅಲ್ಲಿ ಅವನು ಪಾಪ ನಾಯಿ ಮರಿ ಮಾಡ್ಕೊಂಡಿತ್ತದು ಅಂಜಿಕು, ಎಷ್ಟು ಕ್ಯೂಟ್ ಇದೆಯಲ್ಲ, ಮೊಟ್ಟೆ ನಿನ್ನ ಕ್ಯೂಟ್ ಮಾಡ್ತದ ಅನ್ಕೊಂಡೆ ನಾನು. ಏ ಬಹಳ ಚೆನ್ನಪ್ಪ, ಇಂಥ ಹುಡುಗ ಬೇಕಾದ್ರೆ ಸಿಗೋದಿಲ್ಲಪ್ಪ. ಬರ್ಲಪ್ಪ, ಅದ್ಭುತವಾದ ಪ್ರತಿಭೆ ನಮ್ಮ ಶ್ರೀನಿವಾಸಗ. ಯಾಕಂದ್ರೆ ಈ ಈಗ ಒಂದು ಶಕ್ತಿ ಬರ್ಬೇಕಂದ್ರೆ ಸಾಮಾನ್ಯ ಮಾತಲ್ಲ, ಅದ್ಭುತ. ಒಂದ್ಸಲ ಏನಾಗಿತ್ತಪ್ಪ ಅಂದ್ರೆ, ಈ ಕನ್ನಡ ಮೀಡಿಯಂ ಹುಡುಗರು ಬಂದ್ಬಿಡ್ತೀವಿ, ಏ ನಾ ಮುಂದೆ ನಿಂತು ಬಂದ್ಬಿಡ್ತೇವೆ, ಎಲ್ಲಿನ ವೇದಿಕೆ ಹೋಗ್ಲಿ. ಅದು ಇಂಗ್ಲಿಷ್ ಮೀಡಿಯಂ ಹುಡುಗರು ಅನ್ಸ್ಕೊಂಡ್ಬಿಡ್ತೀವಿ, ಏ ಬೇಡ ಕಣೋ, ವೇದಿಕೆಲ್ಲ ಹತ್ರ ಹೋಗ್ಬಾರ್ದು. ಮಮ್ಮಿ ಮಮ್ಮಿ ಇವತ್ತಲ್ಲಿ ಕಾರ್ಯಕ್ರಮ ಇದೆ ಅಂತ ಮಮ್ಮಿ ನಾ ಹೋಗ್ತೀನಿ. ಬೇಡ ಪುಟ್ಟ, ಬೇಡ, ಪಪ್ಪ ಬೈತಾನೆ ಬೇಡ. ಮಮ್ಮಿ ನಾ ಒಂದ್ಸಲ ಹೋಗ್ಬಿಟ್ಟು ಬೇಡ ಕಣೋ, ಅಲ್ಲೆಲ್ಲ ಹುಡುಗರು ಸರಿಗಿರಲ್ಲ, ನೀನು ಒಳ್ಳೆ ಹುಡುಗ. ಅವ್ನ್ ಮರ್ತಿ ಮಾಡಿ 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 ಒಂಥರ ಗೂವೆ ಕುಂತ ಕೂತಿರ್ತಾವ ಮನೆಯಲ್ಲಿ. ಅವು ನಮ್ಮಲ್ಲ, ನಾವು ಮಾಂಡ ಸ್ಟೇಜ್ ಮುಂದೆ ಕುಂತಿರ್ತಾವ, ಅವ್ರಿಗೆ ಕಲ್ತಂಗ ಹೋಗ್ತೀವಿ ಒಂದೊಂದ್ ಜೇಟ. ಒಂದ್ಸಾರಿ ಕನ್ನಡ ಮೀಡಿಯಂ ಹುಡುಗರು ಇಂಗ್ಲಿಷ್ ಮೀಡಿಯಂ ಹುಡುಗರು ಮೈಸೂರು ಮೃಗಾಲಯ ನೋಡಕ್ ಹೋಗಿದ್ರಂತ. ಮೈಸೂರು ಮೃಗಾಲಯ ನೋಡಕ್ ಹೋಗಿದ್ರಂತ ಇಂಗ್ಲಿಷ್ ಮೀಡಿಯಂ ಹುಡುಗರು. ಸಿಂಹ ಬೋರಿನೊಳಗೆ ಮಲ್ಕೊಂಡಿತ್ತು. ಏನ್ ಮಾಡಿತ್ತ? ಬೋರಿನೊಳಗೆ ಮಲ್ಕೊಂಡಿತ್ತು. ಇಂಗ್ಲಿಷ್ ಮೀಡಿಯಂ ಹುಡುಗರು ಹೇಳ್ತಾರ, don't disturb yeah, lion sleeping. ಸಿಂಹ ಮಕ್ಕೊಂಡದ್ರಲ್ಲಿ ಎಬ್ಸೋದು ಬೇಡ, ಮತ್ತೆ ಕಡದ್ರು ಹಿಡಿದ್ರು ಏನ್ ಮಾಡ್ತಂತ. ಹ್ಮ್ ಅವ ನಮ್ಮ ಕನ್ನಡ ಶಾಲೆ ಹುಡುಗರು ಶ್ರೀನಿವಾಸ ಅಂತವ್ರು. ನೋಡಲ್ಲಿ ನಾವು yadur ಇಂದ ಏನು ಮಕ್ಕಂಡಿ ಸಿನಿಮಾ ನೋಡಕ್ ಬಂದಿವಿ ಅಲ್ಲಿ ನೂರ ಐವತ್ತು ರೂಪಾಯಿ ಟಿಕೆಟ್ ತೆಗಿಸಿ ನಾನು ತಗಲೆ ಒಂದು ಕಲ್ಲು ತಗಲಿ ತಗಲೆ ಕಲ್ಲು ತಗೊಂಡು ಒಗಿಲಿಲ್ಲ ಅಂತ ಅವ್ರು. ಎಷ್ಟು ಧೈರ್ಯ ಜಾಸ್ತಿ ಆವಾಗ ನಮ್ಮ ಕನ್ನಡ ಶಾಲೆ ಹುಡುಗರ್ಗ. ಅವ್ರಕ್ಕ ನಮ್ಮ ಕನ್ನಡ ಶಾಲೆ ಹುಡುಗರು ದೇಶಕ್ಕಾಯ ಯೋಧರ ದೇಶಕ್ಕ ಅನ್ನ ನೀಡುವ ರೈತರ ನಮ್ಮ ಕನ್ನಡ ಶಾಲೆ ಹುಡುಗರ. ಸಾಮಾನ್ಯ ಅಲ್ಲ. ಇಷ್ಟೆಲ್ಲ ನಾ ಮಾತಾಡಕೈತೆ, ನಾನು ಕನ್ನಡ ಶಾಲೆ ಬ್ರಾಂಡ. ಗುರುಗಳು ನಿಮ್ಗೆಲ್ಲ ವೇದಾಭ್ಯಾಸ ಮಾಡಕತ್ರ ಅವ್ರು ಕನ್ನಡ ಶಾಲೆ ಬ್ರಾಂಡ. ವಿಡಿಯೋ ಮಾಡಕತ್ರ ಅವ್ರು ಕನ್ನಡ ಶಾಲೆ ಬ್ರಾಂಡ. ಇಲ್ಲೆಲ್ಲ ಕೂತು ಕೇಳಕತ್ರ ಕನ್ನಡ ಶಾಲೆ ಬ್ರಾಂಡ. ಆದ್ರೆ ಅವ್ರ ಮಕ್ಕಳ ಮಾತ್ರ ಇಂಗ್ಲಿಷ್ ಮೀಡಿಯಂ ಆಗ್ತಾರೆ. ಏನ್ ಮಾಡಕ್ಕಾಗಲ್ಲ. ಯಾಕಂದ್ರೆ ಕನ್ನಡ ಶಾಲೆ ಒಳಗ ಟೀಚರ್ಸ್ ಪರಿಸ್ಥಿತಿ ಯಾವ ಲೆಕ್ಕದಾಗ ಆಗ್ಬಿಟ್ಟದಂದ್ರ, ಅಪ್ಪಿತಪ್ಪಿ ಟೀಚರ್ಸ್ ಇದ್ರೆ ಗೊತ್ತಿರ್ತಾ, ಅವ್ರ ಮಕ್ಕಳಿಗೆ ಹುಡುಗರು ತತ್ತಿ ಎಷ್ಟು ತಿಂದ್ರು, ಚಕ್ಕಿ ಎಷ್ಟು ತಿಂದ್ರು ಅನ್ನೊಂದು ಲೆಕ್ಕ ಕೊಡಕತ್ರ ಹೊರತಾಗಿ ಪಾಠ ಮಾಡಕ್ ಆಗೋದು. ಆಗಿನ ಒಂದು ಕನ್ನಡ ಶಾಲೆಗೆ ಈಗಿನ ಒಂದು ಕನ್ನಡ ಶಾಲೆಗೆ ಬಹಳ ಅಂದ್ರೆ ಬಹಳ ವ್ಯತ್ಯಾಸ ಆಗ್ಬಿಟ್ಟದ. ಹಾಗಾಗಿ ಎಲ್ಲಿ ಬೇಕಲ್ಲಿ ಮತ್ತೆ ಪ್ರೈವೇಟ್ ಶಾಲೆಗಳು ಹುಡುಗೋದು ಕಾಮನ್. ಯಾಕಂದ್ರೆ ನಮ್ಮ, ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಮುಖ್ಯ, ಹೌದಲ್ಲಪ್ಪ? ವಿದ್ಯಾಭ್ಯಾಸ ಮುಖ್ಯ ಅಂತೇಳಿ ಮಕ್ಕಳನ್ನ ಪೂರ್ತಿ ಕುತ್ತಿಗಿಡಿದು ನೋಗ್ಸ್ಕೊಂಡ್ರ, ನೀನ್ ಡಾಕ್ಟ್ರೇ ಆಗು, ನೀನ್ I A S ಆಗು, ಕೆ ಎಸ್ ಆಗು, ಯಪ್ಪ ಅವು ಏನು ಬೇಕೋ ಆತವು. ನೀವಾಗಿಲ್ಲ ಅಂತೇಳಿ ಅವು ಜೀವ ತಿನ್ನಕತ್ತೀರಿ. ಅವು ಎದಕ್ಕನ ಹುಟ್ಟಿನಪ್ಪ ಇವ್ರ ಹೊಟ್ಟೆಗೆ, ನಾನು ಸುಮ್ಮನೆ ಬೇರೆ ಹೊಟ್ಟೆ ಹುಟ್ಟಬೇಕಾಗಿತ್ತಲ್ಲ ಆ ಲೆಕ್ಕದಾಗ. ಈಗ ಹೆಂಗಪ್ಪ ಅಂದ್ರೆ ಎಲ್ಲ ಕಡೆ ಎಲ್ಲ ಸ್ಪೆಷಲಿಟಿ. ಒಂದು ಸ್ಕೂಲಿಗೆ ಹೋದ್ರೆ ಸಂಗೀತ ಕಲಿಸ್ತಾರ, ಹಾಡು ಕಲಿಸ್ತಾರ, ತಬಲ ಕಲಿಸ್ತಾರ, ಪೇಟಿ ಕಲಿಸ್ತಾರ, ಆಮೇಲೆ ಈಜು ಕಲಿಸ್ತಾರ, ಎಲ್ಲ ಕಲಿಸ್ತಾರ. ಇನ್ನೂ ಒಂದ್ ಹತ್ತು ವರ್ಷ ಬಿಡ್ರಿ, ನಾವು ರಜೆ ದಿನದೊಳಗ ಗೋಲಿ ಆಟ ಆಡ್ತೀವಿ ಗೊತ್ತಲ್ಲ, ಬುಗುರಿ ಆಡ್ತೀವಿ. ಇನ್ನೂ ಒಂದು ಹದಿನೈದು ವರ್ಷ ಬಿಟ್ರೆ ನಿಮ್ಮ ಮಕ್ಕಳ ಸ್ಕೂಲ್ ಸೇರ್ಸಕ್ ಹೋಗ್ರಿ, ಅವ್ರ ಏನಂತಾರ ನೋಡಿ ಸರ್, ನಮ್ಮಲ್ಲಿ ಸ್ಪೆಷಲ್ ಸ್ಪೆಷಲ್ ಸ್ಪೋರ್ಟ್ಸ್ ಕಲಿಸ್ತೀವಿ ನಾವು. ಮೇಡಮ್ ಏನ್ ಕಲಿಸ್ತೀರಾ? ನೋಡಿ ಸರ್, ನಮ್ಮಲ್ಲಿ ನಾವು ಲಗೋರಿ ಕಲಿಸ್ತೀವಿ. ಹಾ? ಲಗೋರಿ ಕಲಿಸ್ತೀರ, ಆಮೇಲೆ ನಾವು ಗೋಲಿ ಕಲಿಸ್ತೀವಿ. ಯಾಕಂದ್ರೆ ನಮ್ಮ ಮಕ್ಕಳಿಗೆ ಗೋಲಿ ಲಗೋರಿ ಅನ್ನೋದು ಮರ್ತು ಬಿಟ್ಟಲ್ಲ. ಯಾಕಂದ್ರೆ ಓದು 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 ನೀವೆಲ್ಲ ಎಂಜಾಯ್ ಮಾಡಿದಷ್ಟು ಮಕ್ಕಳು ಈಗಿನ ಮಕ್ಕಳು ಎಂಜಾಯ್ ಮಾಡಬಾರ್ದು. ಆದ್ರೆ ನೀವು ಪುಣ್ಯವಂತರಪ್ಪ, ನೀವು ಅತ್ಯಂತ ಪುಣ್ಯವಂತರ. ಸ್ಕೂಲ್ ರಜೆ ಕೊಟ್ಟ ತಕ್ಷಣ ಆ ಟ್ಯೂಷನ್ ಈ ಟ್ಯೂಷನ್ ಅಂತ ಕಳಿಸ್ತಾರ. ಆದ್ರೆ ನಿಮ್ಗೆ ವೇದಾಭ್ಯಾಸದ ಜೊತೆಗಿನ ಎಂಟರ್ಟೈನ್ಮೆಂಟ್ ಕೊಡಕತ್ತಾರಲ್ಲ, ಇಂಥ ಗುರುಗಳು ಸಿಗೋದು ಅಪರೂಪನ. ನೀವು ಕುಣಿರಿ, ಹುಡುಗರ ಹೆಸರು ಗುರುಗಳು ಹೇಳಿದ್ರು ಕುಣಿರಿ, ಎಂಜಾಯ್ ಮಾಡ್ರಿ. ಅವ್ರ ಮಕ್ಕಳ ಜೊತೆ ಮಕ್ಕಳು ಆಡ್ತಾರ. ಪ್ರತಿಯೊಂದು ವಿಡಿಯೋಗಳು ನೋಡ್ತೀನಿ. ಮೊನ್ನೆ ಅವರು ಯಾವ್ದೊಂದು ನೀರ್ ಹಾಕಂತ ಅವ್ರ ಮಕ್ಕಳ ಜೊತೆ ಮಕ್ಕಳಾಗಿದ್ರು. ಕಬಡ್ಡಿ ಆಡ್ತಾರ, ಖೋ ಖೋ ಆಡ್ತಾರ, ಕ್ರಿಕೆಟ್ ಆಡ್ತಾರ, ಎಲ್ಲ ಆಡ್ತಾರ. ಆದ್ರೆ ಕಲಿಕೆ ಅಂತ ಬಂದಾಗ ಗಟ್ಟಿಯಾಗಿ ನಿಂತ್ಕೊಂತಾರ, ಕಲಿಬೇಕಂತೇಳಿ ಆಜ್ಞೆ ಮಾಡ್ತಾರ. ಸೊ ಜೀವನದಾಗ ಆಟ ಪಾಠ ಬಹಳ ಮುಖ್ಯ. ಇಂಥ ಗುರುಗಳು ಸಿಗೋದು ಬಹಳ ಅಪರೂಪ. ಇಂಥ ಗುರುಗಳು ಸಿಕ್ಕಾರಲ್ಲ, ನೀವ ಪುಣ್ಯವಂತರಪ್ಪ. ಈ ಎರಡು ತಿಂಗಳ ಬೇಸಿಗೆ ರಜೆ ಒಳಗ್ ಬಂದಿರಿ, ಹೌದಲ್ಲಪ್ಪ? ಎರಡು ತಿಂಗಳ ಬೇಸಿಗೆ ಒಳಗ ರಜೆ ಬಂದಿರಿ, ವರ್ಷ ಪೂರ್ತಿ ಇಲ್ಲೇ ಇರಪ್ಪ. ಯಾಕಂದ್ರೆ ಈಗೀಗ ಶಿಕ್ಷಣ ವ್ಯವಸ್ಥೆ ಭಯಂಕರ ಹದಗೆಟ್ಟು ಹೋಗ್ಬಿಟ್ಟದ, ಏನು ಉಳಿದಿಲ್ಲ. ಅಂತದ್ರೊಳಗೆ ಶಿಕ್ಷಣದ ಜೊತೆಗೆ ಮಾನವೀಯತೆಯ ಮೌಲ್ಯಗಳ ಜೊತೆಗೆ ಒಂದೊಳ್ಳೆ ಸಂಸ್ಕಾರವನ್ನು ನಮ್ಮ ಯಡೂರಿನ ಈ ಒಂದು ವೇದಾಭ್ಯಾಸ ಕೇಂದ್ರ ಕಲ್ಸಕತ್ತದ. ಬಹಳ ಅಂದ್ರೆ ಬಹಳ ಖುಷಿ ಆಗುತ್ತಾ. ನಮ್ಮ ಬೇರೆ ಬೇರೆ ಕಡೆ ಕಾರ್ಯಕ್ರಮ ಇದ್ರು ಸೊ ಈ ಕಾರ್ಯಕ್ರಮಕ್ಕೆ ಬರಕ್ಕೆ ಎರಡು ಮೂರು ಟೈಮ್ ಗುರುಗಳಿಗೆ ಫೋನ್ ಮಾಡಿದ್ರು, ಗುರುಗಳೇ ಬರ್ತೀನಿ ಬರ್ತೀನಿ, ಬನ್ನಿ ದೇವರಾಜರ, ಬನ್ನಿ ದೇವರಾಜರ. ಬಹಳ ಖುಷಿ ಆಗಿತ್ತು. ನಮ್ಮ ಸಿದ್ದನಗೌಡರ ಒಂದು ಮದುವೆ ಕಾರ್ಯಕ್ರಮದಲ್ಲಿ ನಮ್ಮ ಗುರು ಸಿಕ್ಕ ನಮ್ಮ ಗುರುಗಳು ಸಿಕ್ಕಿದ್ರು, ಅಲ್ಲಿಂದ ಪರಿಚಯ ಆಯ್ತು. ಸೊ ಬಹಳ ಅಂದ್ರೆ ಬಹಳ ನಮ್ಮ ಪ್ರತಿಯೊಂದು ವಿಡಿಯೋಗಳಿಗಾಗ್ಲಿ ಸೊ ಚೆನ್ನಾಗ್ ಮಾಡ್ತೀರಾ, ಈ ತರ ಮಾಡಿ ಈ ತರ ಮಾಡಿ. ಯಾಕಂದ್ರೆ ಈಗಿನ ಕಾಲದಾಗ ಸೊ ಎಲ್ಲ ಈ ಪಂಚಾಂಗ ಪುರಾಣ ಅಂಬೋದು ಕೆಲವೊಂದು ನಂಬವರು. ನಾನು ನಂಬ್ತಿದ್ದಿಲ್ಲ, ಗುರುಗಳು ಹೇಳಿದ್ರು, ನಾನು ನಂಬ್ತಿದ್ದಿಲ್ರಿ. ಇದ್ರಲ್ಲಿ ಅತ್ಯಂತ ಸತ್ಯ ಐತಿ, ಏನೇನೈತಿ ಏನಿಲ್ಲ ಅನ್ನೋದು ಮುಂದಿನ ದಿನಮಾನಗಳು ಅವ್ರು ತಿಳಿಸ್ತಾರ. ಯಾಕಂದ್ರೆ ಪ್ರತಿಯೊಬ್ಬ ಮನುಷ್ಯನ ಹುಟ್ಟಿನ ಜೊತೆಗೆ ಪಾಪ ಕರ್ಮಗಳು ಪುಣ್ಯಗಳು ಜೊತೆಗೆ ಬಂದಿರ್ತಾವಂತ. ಸೊ ಯಾವ್ಯಾವ ತರ ನಾವು ನೋಡ್ಬೇಕು, ಯಾವ್ಯಾವ ತರ ಇಲ್ಲ ಅನ್ನೋದು ಸೊ ಪಂಚಾಂಗ ಮುಖಾಂತರ ಶಾಸ್ತ್ರಗಳ ಮುಖಾಂತರ ತಿಳ್ಕೊಬೇಕು. ಯಾಕಂದ್ರೆ ನಮ್ಮ ಆ ಸನಾತನ ಧರ್ಮ ಉಳಿಸೋದು ನಮ್ಮ ಕೈಯಲ್ಲಿ ಐತಿ, ಹೌದಿಲ್ಲಪ್ಪ? ನಮ್ಮ ಕೈಯಲ್ಲಿ ಐತಿ, ನಾವು ಉಳಿಸ್ಬೇಕು, ನಾವು ಬೆಳೆಸ್ಬೇಕು. ಇಲ್ಲಿ ಓದೋ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಧರ್ಮದ ಬಗ್ಗೆ ಬಹಳ ನಿಷ್ಠೆ ಇರ್ಬೇಕು, ಹತ್ತು ಮಂದಿಗೆ ಹೇಳಿಕೊಡುವಷ್ಟು ಧೈರ್ಯ ಇರ್ಬೇಕು ನಮಗೆ. ಏನೋ ಒಂದು ಸ್ವಲ್ಪ ವರ್ಷ ಆಯ್ತಂದ್ರೆ ನಾವು ಹಿಂದೂಗಳನ್ನೋದು ಮರ್ತೋಗ್ಬಿಡ್ತೀವಿ. ಗುರುಗಳು ಪ್ರತಿಯೊಬ್ಬ ಭಾಷಣದಲ್ಲಿ ಹೇಳ್ತಾರ. ಹಾಗಾಗಿ ನಿಮ್ಮ ಹಿಂದುತ್ವವನ್ನು ಉಳಿಸ್ಕೊಡ್ರಪ್ಪ, ಪ್ರತಿಯೊಂದು ವಿಚಾರಗಳು ಕಲೀರಿ. ಯಾಕಂದ್ರೆ Hindu ಧರ್ಮದಲ್ಲಿ ಸಾಕಷ್ಟು ವರ್ಷಾನುಗಳು ಸಾವಿರಾರು ವರ್ಷಗಳ ಇತಿಹಾಸ ಐತಿ. ಅದ್ರ ಬಗ್ಗೆ ತಿಳ್ಕೊರಿ, ಅದ್ರ ಬಗ್ಗೆ ಅಧ್ಯಯನ ಮಾಡ್ರಿ. ಎಷ್ಟೇ ತಿಳ್ಕೊಂಡ್ರೆ ಕಡಿಮೆನೆ, ಹೌದಲ್ಲಪ್ಪ? ತಿಳ್ಕೊರಿ, ತಿಳ್ಕೊಂಡ್ರೆ ಮುಂದೆ ನಾವು ಉಳಿತೀವಿ. ಯಾಕಂದ್ರೆ ಮನೆ ಮನೆ ಪಾಕಿಸ್ತಾನ ಯುದ್ಧ ಆಯ್ತು. ಯುದ್ಧ ಆದ್ರಾಗ ನಾವು ಮನೆ ಸಿಂಧೂರ್ ಅಂತ ಹೇಳ್ಕೊಟ್ಟಿವಿ, ಹೌದಲ್ಲಪ್ಪ? ಆಪರೇಷನ್ ಸಿಂಧೂರ ಮಾಡಿದ್ವಿ, ಅಲ್ಲಿ ಗೆದ್ದಿದ್ದೆ ನಾವ. ಇನ್ನು ಸ್ವಲ್ಪ ಸಡ್ಲ ಬಿಟ್ಟಿದ್ರೆ ಸಪಡ ಸಾವು ಬಹು ಮಾಡ್ತಿದ್ದು ಪಾಕಿಸ್ತಾನ. ಸ್ವಲ್ಪ ಏನ ಬೇಡ ಅಂತ ಬಿಟ್ಟಿವಿ, ಸ್ವಲ್ಪ ಟೈಮ್ ಆದ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರ್ಲಿ, ಪ್ರೀತಿ ಹೀಗೆ ಇರ್ಲಿ, ದೇಶದ ಮೇಲೆ ಅಭಿಮಾನ ಇರ್ಲಿ, ಗುರುಗಳ ಮೇಲೆ ಪ್ರೀತಿ ಇರ್ಲಿ, ತಂದೆ ತಾಯಿಗಳಿಗೆ ಒಳ್ಳೆ ಗೌರವ ಕೊಡ್ಲಿ. ಯಾಕಂದ್ರೆ ಇವತ್ತು ನಾವು ಈ ಸ್ಥಾನಕ್ಕೆ ಬಂದೀವಿ, ಇಲ್ಲಿ ಕುಳಿತುಕೊಂಡಿವಿ, ಉಸಿರಾಡಕೋತೀವಿ ಅಂದ್ರೆ ಅದಕ್ಕೆ ತಂದೆ ತಾಯಿಗಳು ಕೊಟ್ಟ ಭಿಕ್ಷೆ.